ಅಮ್ಮ, ಇಲ್ಲಾಂದ್ರೆ ನಾನು ಹೊಂಟೋಗ್ತೀನಿ ವಾಪಸ್ಸು, ಇಲ್ಲ ನಾನು ಒಂಟಿಗೆ ಬರ್ತೀನಿ ಅಷ್ಟೇ. ನಾನು ಅಮ್ಮನ ಜೊತೆ ಜಗಳ ಆಡ್ತಾ ಇದ್ದೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಸುಸ್ತಾಗ್ಬಿಟ್ಟಿದ್ದೀನಿ, ಅದಕ್ಕಾದರೂ ಮಾಡಿ. ಓಕೆ.
ಹೋದ್ರೆ ಏನಾರ ನೀರ್ಗೆ ಹಾಕ್ಬಿಟ್ರೆ ಏನಾರ ಆಗ್ಬಿಟ್ಟದು.
ಮಳೆಯಲಿ ಜೊತೆಯಲಿ ಕಣ್ಣಿಗೆ ಕಾಣಿಸಿದ್ದಷ್ಟೇ ಕಾಣಿಸುತ್ತೆ. ಮೇಲ್ ನೋಡಿದ್ರೆ ಒಳ್ಳೊಳ್ಳೆ ಡ್ರೆಸ್ಗಳಿದೆ ಗೊತ್ತಾ? ಎಷ್ಟು ಹೇಳಿ?
400 ರೂಪಾಯಿ ಇದ್ದಂತೆ.
Kg 400, 300.
Manufacturing ಇದೆ ನಮ್ಮದು. ವೆಸ್ಟರ್ನ್ ಟಾಪ್ಸ್, ಸ್ಕರ್ಟ್ಸ್ ಎಲ್ಲ ಇದೆ.
5 ಪೀಸ್. ಅಂತೂ ಇಂತೂ ನಾವು ಅಂದ್ಕೊಂಡಿದ್ದ ಜಾಗಕ್ಕೆ ಬಂದಾಯಿತು. ಅದೇನಾ ಅಂತ ಒಂಚೂರು ಕನ್ಫ್ಯೂಸ್ ಇದೆ,
ಇದು ಯಾವುದೋ ಪಕ್ಕದ ರೋಡು.
ಹಾಂ, ನೋಡೋಣ ನನ್ನ ಎಷ್ಟು ಮಟ್ಟಿಗೆ ಅಲಿಸ್ತೀಯ ಅಂತಮ್ಮ. ಸಿರಾಮಿಕ್ಸ್ಗಳು, ಸೆರಾಮಿಕ್. ಆಹಾ, ಏನು ಸ್ಮೆಲ್ ಬರ್ತಾ ಇದೆ ಗೊತ್ತಾ ಅಮ್ಮ? ಕೈಮಾ ಸ್ಮೆಲ್ ಅಮ್ಮ, ಕೈಮಾ ಉಂಡೆ ಸ್ಮೆಲ್ಲು, ಕೋಳಿ ಸ್ಮೆಲ್. ತೋರಿಸ್ತೀನಿ ರೀ ಜಾಗನ. ಹೇಗಿದೆ ನೋಡಿ ರೋಡ್. ತೋರಿಸ್ತೀನಿ. ಏನಕ್ಕಾಗಿ ಬಂದೋ, ಯಾಕಾಗಿ ಬಂದೋ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಏನಾಗಲ್ಲ ಬಿಡಮ್ಮ, ಕೈ ನನಗೆ ಗ್ರಿಪ್ ಇದೆ ಅಮ್ಮ, ಇಲ್ಲಿ ಹಿಂದೆಡೆ ಹಿಡ್ಕೊಳಕ್ಕೆ.
ಮೊಬೈಲ್ ಕೊಟ್ಟೆ ಕಣವ, ಮೊಬೈಲ್
ಏರಿಯಾ ಹೆಸರು ಏನು ಅಂದರೆ ರಾಮಚಂದ್ರಪುರಂ. ಅಲ್ಲಿಗೆ ಬಂದಿರೋದು. ಗೆಸ್ ಮಾಡಿ ನಾವು ಏನಕ್ಕೆ ಬಂದಿದ್ದೀವಿ ಅಂತ ನೀವೇ ಗೆಸ್ ಮಾಡಿ. ಯಾಕೆಂದರೆ ಇಲ್ಲಿ ನಾವು ತಗೊಳ್ಳೋ ಐಟಮ್ಸ್ ಎಲ್ಲ ಫೇಮಸ್ ಅನ್ನೋದಕ್ಕೆ ಏನಂತಾರೆ, ಇಲ್ಲೇ ಜಾಸ್ತಿ ಸಿಗೋದು.
ದುಡ್ಡು ಹಾಕ್ಬಿಟ್ಟು.
ಹಾಂ ಹಾಂ, ಬಿಡಲ್ಲ. ನನಗೆ ವ್ಲಾಗ್ ಮಾಡೋಕ್ಕೆ ಟಾಪಿಕ್ಕೇ ಸಿಗಲ್ಲ, ಟಾಪಿಕ್ಕೇ ಸಿಗಲ್ಲ ಅಂತ ಒದ್ದಾಡ್ತೀನಿ. ನಮ್ಮಮ್ಮ ಬಿಟ್ಬಿಟ್ಟು ನಡಿಗೆ, ಬಿಟ್ಬಿಟ್ಟು ನಡಿಗೆ, ಸುಮ್ಮನೆ ನಡಿಗೆ ಅಂತ ಇರ್ತಾರೆ. ಸಿಕ್ಕಿದ ಚಾನ್ಸ್ನ ಬಿಡೋಕ್ಕಾಗುತ್ತಾ? ಮೊದಲೇ ಟಾಪಿಕ್ ಇಲ್ಲ ಅಂತ ಒದ್ದಾಡ್ತೀನಿ, ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ ಅಂತ ಒದ್ದಾಡ್ತೀನಿ. ಏನು ಅಡುಗೆ ಮಾಡ್ಕೊಂಡು ಬರೀ ಅಡುಗೆ ಮಾಡ್ಕೊಂಡು ತೋರಿಸ್ಕೊಂಡು ಆದರೆ ಆಗೋಯ್ತು ಅಂದರೆ ಹೆಂಗೆ? ಹಾಂ, ನಾನು ನೋಡೋ ಜಾಗಗಳನ್ನ ನೀವು ನೋಡಲಿ ಅನ್ನೋ ಒಂದು ಆಸೆ ಅಷ್ಟೆ, ಬೇರೆ ಏನಿಲ್ಲ.
ಹೋಗ್ಲಿ.
ಏನು ಹೇಳು ಹೇಳು.
ಓಹೋ, ಈ ವಿಡಿಯೋ ತಗೊಂಡ ಬಿಟ್ಬಿಡು ಈಗ.
ಹಾಂ, ಈಗ ಬಿಡೋಕ್ಕಾಗಲ್ಲ,
ದಾರಿ ಇದು ನೋಡುವ ಎಷ್ಟು.
ಇದನ್ನು ಬಿಡೋಕ್ಕಾಗ ಏನು, ಹಾಂ ಈಗ ಬಿಡೋಕ್ಕಾಗಲ್ಲ ವಿಡಿಯೋನ. ಇಲ್ಲ, ಸೆಕೆಂಡ್ ರೈಟ್ ಅಂತೆ.
ಅಲ್ಲ.
ಹಾಂ, ಗೆಸ್ ಮಾಡ್ತಾ ಇದ್ದೀರಾ ನಾವೇನು ತೊಗೊಳಕ್ಕೆ ಬಂದಿದ್ದೀವಿ ಅಂತ? ಡ್ರೆಸ್ ಮೆಟೀರಿಯಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಸ್ಯಾರೀಸು, ಡ್ರೆಸ್ ಪೀಸಸ್ ಬಂದು ನೋಡಿ ಈ ಪ್ಲೇಸ್ಗೆ. ಸೆಕೆಂಡ್ ರೈಟ್ ಅಂತ ಹೇಳಿದ್ವಾ, ಪ್ಲೇಸಿಗೆ ಬಂದು 100 ರೂಪಾಯಿಗೆ 7 ಪೀಸ್, 5 ಪೀಸ್ ಪರವಾಗಿಲ್ಲಲ್ಲ. 100 ರೂಪಾಯಿಗೆ 3 ಪೀಸ್.
ಸ್ಕರ್ಟ್ಸ್ ಇದೆ.
ಹ್ಞೂ
ವೆಸ್ಟರ್ನ್ ಸ್ಕರ್ಟ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ನಮ್ಮದು.
ಇಲ್ಲ, ಚೆನ್ನಾಗಿದೆ ಸರ್. ಹ್ಞೂ
ವೆಸ್ಟರ್ನ್ ಟಾಪ್ಸ್, ಸ್ಕರ್ಟ್ಸ್ ಎಲ್ಲ ಇದೆ. थोड़ा यूट्यूब में आयो काले परसों देखिए।
ನೋಡಿ, ಒಂದ್ಸಲ ಇಲ್ಲೇ ತೊಗೊಂಡಿದ್ದು. ಸ್ಕ್ರೀನ್ಸ್ದು ಡಿಸೈನ್ ಆಗಲಿ ಸ್ಕ್ರೀನ್ಗಳಾಗಲಿ ತೊಗೊಂಡಿದ್ದು. ಗೊತ್ತಾಯ್ತು ಅನಿಸುತ್ತೆ ನಿಮ್ಗೆ ಆಲ್ಮೋಸ್ಟ್. ಓಕೆ ಅಮ್ಮ, ಸುಮ್ಮನೆ ಅಮ್ಮ, ಇಲ್ಲಾಂದ್ರೆ ನಾನು ಹೊಂಟೋಗ್ತೀನಿ ವಾಪಸ್ಸು. ಇಲ್ಲ ನಾನು ಒಂಟಿಗೆ ಬರ್ತೀನಿ ಅಷ್ಟೇ.
ಹಂಗಲ್ಲ ಕಣೆ,
ನಾನು ಅಮ್ಮನ ಜೊತೆ ಜಗಳ ಆಡ್ತಾ ಇದ್ದೀನಿ. ಇಲ್ಲ ನಾನು ಹಂಗಾರೆ ನಾನು ಒಂಟಿಗೆ ಬಂದು ನಾನು ಹೆಂಗಾರೆ ಹಿಂಗೆ ಚಾಮುಂಡಿ ಬೆಟ್ಟಕ್ಕೂ ಒಂಟಿಗೆ ಹೋಗ್ತೀನಿ.
ಹಂಗಲ್ಲ ಕಣೆ, ಓಲಿ ಅಂಗಡಿಲಿ ಯಾರು
ಇಲ್ಲ ನಾನು ಎಲ್ಲ ಒಂಟಿಗೆ ಹೋಗ್ತೀನಿ, ನಿನ್ನ ಜೊತೆ ಮಾತ್ರ ಬರೋದೇ ಇಲ್ಲ. ನಾನಂತ ನಿಜ ಬರೋದಿಲ್ಲ, ನಿಜ ಬರೋದಿಲ್ಲ.
ಹಂಗಲ್ಲ ಕಣ್ಪುಟ್ಟ, ಏಕ ಹಿಡಿಬೇಡ ಅದಕ್ಕೆ.
ಹಾಂ, ಹಂಗಾರೆ ಒಂದು ನಿಮಿಷದ ವಿಡಿಯೋ ಮಾಡಲ ನಾನು?
ಅಲ್ಲಿ ಅಂಗಡಿಗೆ ಹೋಗಿ ಹೆಂಗಾರ ಪೀಸ್
ಹಾಂ, ಅದೇನೇ ಒಂದು ನಿಮಿಷ ವಿಡಿಯೋ ಆಗುತ್ತೆ, ಒಂದು ನಿಮಿಷ ವಿಡಿಯೋ ಆಗುತ್ತೆ ಸಾಕಾ? ನನ್ನ ಗಂಟ್ಲು ಹೋಯ್ತು.
ಓಲಿ
ಹಾಂ, ಇನ್ನು ನಾನು ಚಾಮುಂಡಿ ಬೆಟ್ಟಕ್ಕೂ ಒಂಟಿಗೆ ಹೋಗ್ತೀನಿ, ಎಲ್ಲ ಕಡೆನೂ ಒಂಟಿಗೆ ಹೋಗ್ತೀನಿ. ನಾನು ಇನ್ನು ಮುಂದೆ ಒಂಟಿಗೆ ಹೋಗ್ತೀನಿ.
ಗಾಡಿಗಳು ಬರ್ತವೆ, ಗಾಡಿಗಳು ಬರ್ತವೆ,
ಹೋಗಲ್ಲ ಹೋಗಲ್ಲ, ನಿನ್ನ ಜೊತೆ ಬರಲ್ಲ ನಾನು.
ಗಾಡಿಗಳು ಬರ್ತವೆ, ಹುಷಾರಾಗಿ ನಡಿಯೋ.
ಸರಿ, ನಾನೇ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀನಿ. ಹೋಗ್ಲಿ ಬಿಡು.
ಹಾಂ, ಇಲ್ಲಪ್ಪ, ನಿನ್ನ ಜೊತೆ ಮಾತ್ರ ನಿಜ ಬರೋದಿಲ್ಲ ನಾನು.
ಅಲ್ಲ, ಹೆಂಗ್ ಕಾಪಾಡ್ಕತೀಯ?
ಹಾಂ, ಇಲ್ಲ ಇಲ್ಲ, ನಾನು ಹೆಂಗೋ ಕಾಪಾಡ್ಕೊತೀನಿ ನಾನು. ನೋಡಿ, ಅಮ್ಮ ಕಳಕಾಯಿ ಮಾಡ್ತಾ ಇದ್ದಾರೆ. ಬಿಸಿ ಕಳಕಾಯಿ, ಬಿಸಿ ಅಲ್ಲಮ್ಮ? ಹಾಂ, ಓಕೆ ಓಕೆ, ಬೇಡಮ್ಮ ಬೇಡ. ಹಾಂ, ಅಯ್ ಹೌದಲ್ಲ, ಅಲ್ಲೂ ಗಣೇಶ ಕುಂಡಿಸಿದ್ದಾರೆ.
ಈ ಜಾಗಗಳೇ ಕಣೆ ಹೇಳಿದ್ದು, ಈ ಜಾಗಗಳೇ ಹೇಳ.
ಚೆನ್ನಾಗೈತೆ ಇಲ್ಲಿ, ಚೆನ್ನಾಗೈತೆ. ಅಮ್ಮ ಎಲ್ಲೂ ತೋರಿಸ್ಬೇಡ, ಬರೀ ಒಂದು ಅಂಗಡಿಗೆ ಹೋಗ್ತೀವಲ್ಲ, ಆ ಅಂಗಡಿಗೆ ಮಾತ್ರ ವಿಡಿಯೋ ಮಾಡ್ಕೊ ಅಂದರೆ ಒಂದು ನಿಮಿಷದ ವಿಡಿಯೋ ಆಗುತ್ತೆ. ಏನು ಹೇಳೋಣ ನಮ್ಮ ಅಮ್ಮನಿಗೆ ಅಲ್ಲಿ? ಈಗ ಗೊತ್ತಿರ್ಬೇಕೇನೋ ಯಪ್ಪ, ಗೊತ್ತಿರಬೇಕು.
Kg 300 ಇದೆ, 400.
Bed sheet ತೊಗೊಳಕ್ಕೆ ಅಂತ ಬಂದಿರೋದು. ಏನೋ ಎಷ್ಟು ಹೇಳಿ?
400 ರೂಪಾಯಿ ಇದ್ದಂತೆ.
Kg 400 ಇದೆ, 300 ಇದೆ.
Kg 400, 300. 300 ಆದರೆ ತೆಳು ಇರುತ್ತೆ, ಕ್ವಾಲಿಟಿ ಚೇಂಜ್ ಆಗುತ್ತೆ.
ಹೇಳಲ್ಲ, ಕ್ವಾಲಿಟಿ ಚೇಂಜ್ ಆಗುತ್ತೆ.
ಅದೇನೆ Kg 400, Kg 400, 300.
300 ಇದಾದ್ರೆ 300 ರೂಪಾಯಿ ಸಿಗುತ್ತೆ.
ಓಕೆ, ಇದು ಚೆನ್ನಾಗಿದೆ ಅಲ್ಲ?
ಕಲರ್ ಇದು
ಹಾಂ, ಕಲರ್ ಚೆನ್ನಾಗಿದೆ. ಈ ಥರ ಕಲರ್ ಇದ್ದಾವೆ.
ಎಷ್ಟದ ನೋಡು. ಪೀಸ್ ಪೀಸ್ ಲೆಕ್ಕ ಕೊಡಲ್ಲ.
ಬೇಕಾಗ್ಬೇಕಾ? ಪೀಸ್ ಅಂದ್ರೆ ಈ ಥರ 1200 ಆಗುತ್ತೆ ಪೀಸ್.
ಓ, ಈ ಥರನಾ ಪೀಸ್ ಲೆಕ್ಕ ಅಂದರೆ?
ಈ ಥರ 1200 ಪೀಸ್ ಇದೆ, ಈ ಥರ
200
ಇದು ಒಂಥರ ಚೆನ್ನಾಗಿದೆ ಅಮ್ಮ.
350 ಪೀಸ್ ಇದೆ.
ಅದು ಬೇಡ, ಅದು ಬೇಡ.
ಈ ಥರ ಆದರೆ 350.
ಇದು ಹಾಂ, ಇದು ಚೆನ್ನಾಗಿದೆ,
ಅಯ್ಯಪ್ಪ,
ಸ್ಮೂತಾಗಿದೆ. ಇದು ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಹಾಕೊಳಕ್ಕೆ ಚೆನ್ನಾಗಿರುತ್ತೆ.
ಅದಲ್ಲ, ಅದಿರಲಿ.
ನೋಡಿ, ಎಲ್ಲ ಕಡೆನೂ ಇದೇನೆ ಬೆಡ್ಶೀಟ್ಸ್ಗಳೆಲ್ಲ. ನೋಡಿ ನೋಡಿ, ಎಲ್ಲ ಕಡೆ ಬೆಡ್ಶೀಟ್ಸ್ಗಳು.
ಎಲ್ಲ ಕಡೆ ಪ್ಲಾನ್ ಇಲ್ಲವೇ? 1200.
1200.
ಇದೆಲ್ಲ Kg 400 ರೂಪಾಯಿ.
ಇದು Kg 400?
5, 4.5, 5 Kg ಬರುತ್ತೆ.
ಹೌದಾ?
ಯೂಟ್ಯೂಬಾ?
ಹ್ಞೂ
710 ರೂಪಾಯಿ. ಏನು ಮರೋಳು ಮನ್ಕಂದ್ರೆ ಸರಿ, ಕೂತ್ಕೊಬರೋದಲ್ಲ ಸರಿ ಅಲ್ವಾ?
ಹ್ಞೂ, ಕಾಸ್ಟ್ಲಿ ಆಯ್ತಲ್ಲ.
ಜಾಸ್ತಿ ಆಗ್ತದೆ.
ಕಲರ್ ಚೆನ್ನಾಗಿದೆ ನೋಡಿ. ಇದು ಪೀಸ್ ಲೆಕ್ಕ. ಪೀಸ್ ಲೆಕ್ಕ ಆದರೆ ಇದು 350 ರೂಪಾಯಿ ಒಂದು ಪೀಸ್ ಅಲ್ವಾ ಸರ್?
ಅಯ್ಯೋ.
ಇದು Kg 350.
ಕಡಿಮೆ ಮಾಡಿ ಕೊಡ್ತೀರಿ.
ಹ್ಞೂ, ಕಡಿಮೆ ಮಾಡಿಕೊಡ್ಬೇಕು ಸರ್ ನೀವು.
ಎಷ್ಟು ಪೀಸ್ ಬೇಕು?
ಎರಡು ಪೀಸ್ ಕೊಡು.
ಎರಡು ಬೇಕು ಸರ್, ಎರಡು Bed sheet ಬೇಕು ಸರ್.
ಎರಡು ಪೀಸ್ ಯಾವುದಾದ್ರು ಇದೊಂದಿಲ್ಲ, ಇದೊಂದು.
ಹಾಂ, ಅದೊಂದು
ಇದೇನು?
ಅದು ಸಿಂಗಲ್ Bed sheet 800 ರೂಪಾಯಿ ಒಂದು ಪೀಸು.
ಓ, ಪೀಸ್ ಲೆಕ್ಕನ ಇದು?
ಪೀಸ್.
ಪೀಸ್ 800 ರೂಪಾಯಿ.
800 ರೂಪಾಯಿ ಪೀಸ್, 800 ರೂಪಾಯಿ.
ಅದೇನು ಅದು?
ಹೌದು
ತೋರಿಸಿ.
ಪೀಸೇ 800 ರೂಪಾಯಿ.
ಪೀಸೇ 800 ರೂಪಾಯಿ
ಹೌದು.
ಅದು
ಇದು ಏನು ಮತ್ತೆ ಈ ಥರದ್ದು 4 Kg ಹೊತ್ಕೊಳ್ಳೋದು, ಇದು ಹೊತ್ಕೊಳ್ಳೋದು ಒಂದು
ಹಾಂ, ಹೇಳೋಣ. ಹಾಂ,
ಒಂದು. ಓಕೆ ಓಕೆ ಓಕೆ, ಹಂಗೆ ಹಂಗೆ.
ಅಷ್ಟೊಂದು ಸೆಕೆ ಆಗ್ತದೆ.
ಹ್ಞೂ, ಬಿಸಿ ಆಗುತ್ತೆ
ಸ್ವಚ್ಛ ಬಿಸಿ ಆಯ್ತದೆ.
ಹೌದು.
ಇದು ಅದೇನ್ರಾ?
ಹಿಂಗೆ.
ಇದೇ ಪೀಸಾ?
ಇದು ಡಬಲ್, ಇದು ಈ ಥರದ್ದು ಡಬಲ್.
ಯಾವ ಸಾಕು?
ಇದು ತುಂಬ ಚೆಂದಾಗಿದೆ,
ಇಲ್ಲ, ಇದು ಚೆನ್ನಾಗಿದೆ ಕಣಮ್ಮ. ರೇಟ್ ನೋಡಿಬಿಟ್ಟು
ಬಟ್ಟೆ ತುಂಬ ಚೆಂದಾಗಿದೆ ನೋಡಿ.
ಕಲರ್ ನೋಡಿ.
ಯಾವ ಥರ
ಕಲರು ನಂಗೆ ಇದಿಷ್ಟ ಆಯ್ತಲ್ಲ
ಅದು ತೆಗೆದು ಮಡಗೋದು.
ಅದು ಒಂದು ಖಾಲಿ ಒಂದು ತಗೊಂಡಿದ್ದಾರೆ.
ಅದು. ಅದು ಅದು ಓಕೆ.
ಇದು ಅದೇ ಕಲರ್ ಬೇಡ, ಅದೇ ಕಲರ್ ಅದೇ.
ಅದರಲ್ಲಿ ಇದೊಂದು ಬ್ಲೂ ಇರಲಿ, ಬ್ಲೂ ಇರಲಿ. ಅದು ಅದು ಬ್ಲೂ.
ಇದೊಂದಲ್ಲ,
ಹಾಂ,
ಹ್ಞೂ, ಬೇರೆ ತಗೊಮ್ಮ, ಬೇರೆ ಕಲರ್ ತಗೊಮ್ಮ.
ಅದು ತೋರಿಸಿ ಸರ್.
ಇರಲ್ಲ ಅದು.
ಓಕೆ, ಹಾಂ, ಡಿಸೈನ್ ಚೆನ್ನಾಗಿದೆ.
ಹಾಂ,
ಎಲ್ಲ ತುಂಬ ಚೆಂದ ಇರ್ತದೆ ಅಮ್ಮ ಅದೆಲ್ಲ.
ಹ್ಞೂ, ಇರಲಿ ಅಮ್ಮ, ಆ ಕಲರು ಆ ಕಲರ್ ಇರಲಿ, ಎರಡು ಇರಲಿ.
ಇದು ನೋಡೋಣ, ಇದು ನೋಡೋಣ.
ತೋರಿಸಮ್ಮ.
ಇದು ಚೆನ್ನಾಗಿದೆ ಅಲ್ಲ, ಗ್ರೀನು.
ಒಪ್ಪ, ಅದು ಹೆಂಗ್ ಸಾಕ್ಸಿದ್ರಪ್ಪ ಅಷ್ಟು ಬಟ್ಟೆ? 5,000 ರೂಪಾಯಿ ಹೆಂಗ್ ಮಾಡ್ತಾರೆ ನೋಡೋರು.
ಹ್ಞೂ,
ಬೇಡ,
ಗ್ರೀನ್ ಕಲರ್. ಅದು ಅದು ಚಾಕ್ಲೇಟ್ ಕಲರ್.
ಇದು ದೊಡ್ಡದು.
ದೊಡ್ಡದು, ಡಬಲು ಡಬಲು. ಹ್ಞೂ,
ಅದೊಂದು ಓಪನ್ ಮಾಡಿ ನೋಡುವ, ದೊಡ್ಡದು
ಏನು ಬೇಕು ಹೇಳಿಪ್ಪ,
ತಣ್ಣಗಾಗಬಾರ್ದು ಕಣಮ್ಮ, ಅಷ್ಟೇ ಹಾಸಿಗೆ.
ಎಲ್ಲ ಬೆಚ್ಚಗೆ ಇರ್ತದೆ.
ಇಲ್ಲ, ಇದು ಬೆಚ್ಚಗೈತೆ, ತಣ್ಣಗಾಗಲ್ಲ ಅಂದ್ಕೊತೀನಿ.
ಇಲ್ಲಿ ನೋಡಿ,
ಹಾಂ, ಇದು ಚೆನ್ನಾಗಿದೆ ಅಲ್ಲ?
ನೋಡಮ್ಮ.
ಹಾಂ, ಅವನು ಅಲ್ವಾ, ತುಂಬ ವೆಯ್ಟ್ ಇದೆ, ತುಂಬ ವೆಯ್ಟ್ ಇದೆ.
ಇದು 4 Kg ಬರ್ತದೆ. ಅದರಲ್ಲಿ ವೆಯ್ಟ್ಲೆಸ್ ಬೇಕಾದ್ರೆ ಅದು 2.5 Kg ಬರ್ತದೆ ಈ ಕಡೆ.
ಇದು 2.5 Kg ಬರುತ್ತೆ. ಇಲ್ಲ, ಇದು ಸಿಕ್ಕಾಪಟ್ಟೆ ವೆಯ್ಟ್ ಇದೆ.
ಭಾರ
ಭಾರ.
ಅದೆಷ್ಟು ಬರ್ತದೆ
ಅದೆರಡು ನೋಡಿ ಸರ್.
ನೋಡಿ, ಕಡಿಮೆ ಮಾಡಿಕೊಡ್ಬಾರಪ್ಪ.
ಹ್ಞೂ, ಕಡಿಮೆ ಮಾಡಿಕೊಡಿ ಸರ್. ವ್ಯಾಪಾರ ಆಗಲಿ ಅಮ್ಮ.
ಎಲ್ಲಿ
ಯೂಟ್ಯೂಬ್ ಬರ್ತಾವ್ರೆ.
ನೋಡಿ, ಸರ್ ಅಂಗಡಿಗೆ ಬನ್ನಿ.
ಹಾಂ,
ನೋಡಿ ಎಷ್ಟಿದೆ ತೂಕ ಅಂದರೆ 3 Kg 600 ಇದೆ.
3 Kg 600 gram.
ಎರಡು ಬೆಡ್ಶೀಟು ಸೇರಿಸಿ.
ಇವು ವ್ಯಾಪಾರ ಮಾಡೋ ಎಲ್ಲ ಬಂದಿರೋದ್ರು ವಿಡಿಯೋ ಮಾಡ್ಕೊಂಡು ಬಂದಿದ್ರು, ಲಾಗ್ ಮಾಡಿದ್ರು.
ವ್ಲಾಗ್ ಮಾಡೋಕ್ಕೆ.
ಏನು ಹೇಳೋದು ನಾವು? ನಾವು ವ್ಯಾಪಾರ ಮಾಡಿ ಒಂದು ಚೌಕಾಸಿ ಮಾಡಿ ಒಂದು ಸ್ವಲ್ಪ ತಕವ ಅಂತ ನಾವು ಕೇಳಿದ್ರೆ ಅವಳತೆ ಅವಳತೆ ಕತೆ. ನಾವೇನಪ್ಪ ಮಾಡೋದು?
ಅದನ್ನ ನಡಿಬೇಕು, ಇದನ್ನ ನಡಿಬೇಕಲ್ಲ.
ಹಾಂ,
क्या बोले? ಕ್ಯಾ ಬೋಲಾ ಭಾಯ್?
ಹಣ
ಕೈಸೆ?
ಕಲರ್ ಮಾತ್ರ ಚೆನ್ನಾಗಿದೆ. ಬೆಡ್ಶೀಟ್ಸ್ ತೊಗೊಂಡಿದ್ದಾಯಿತು. ಅಮ್ಮ ವೈಟ್ ಪೀಸ್ ತೊಗೊಳಕ್ಕೆ ಅಂತ ಹೋಗಿದ್ದಾರೆ ಒಳಗೆ. ಮ್ಯಾಟ್ಸ್ ನೋಡಿ ನೋಡಿ, ಇದೆಲ್ಲ ಡ್ರೆಸ್ ಮೆಟೀರಿಯಲ್ ಅಂತ ನನಗೆ ಗೊತ್ತಿಲ್ಲ, ಇಲ್ಲೇ ಸುಮ್ಮನೆ ನಿಂತಿದ್ದೀನಿ. ಚೆನ್ನಾಗಿದೆ ಅಲ್ಲ ಇದು? ಅವ್ರು ತೊಗೊಂಡ್ರು ವೈಟು, ಎಷ್ಟು ಚೆನ್ನಾಗಿತ್ತು ನೋಡಿ, ಸಕ್ಕತ್ತಾಗಿದೆ ಅಲ್ಲ ಇದು ಕಲರು, ಚೆನ್ನಾಗಿದೆ. ಇದೆಲ್ಲ ಫುಲ್ ಡ್ರೆಸ್ ಮೆಟೀರಿಯಲ್ ಅಂತ. ಸ್ಟ್ರೈಟ್ ನೋಡಿದ್ರೆ ಕಣ್ಣಿಗೆ ಕಾಣಿಸಿದ್ದಷ್ಟೇ ಕಾಣಿಸುತ್ತೆ, ಮೇಲ್ ನೋಡಿದ್ರೆ ಒಳ್ಳೊಳ್ಳೆ ಡ್ರೆಸ್ಗಳಿದೆ ಗೊತ್ತಾ. ನನಗೆ ಆಶ್ಚರ್ಯ ಆಗೋಯ್ತು, ಹಿಂಗೇ ನೋಡ್ತಾ ಇದ್ದೀನಿ, ಸುಮ್ಮನೆ ಹಿಂಗೆ ನೋಡ್ತಾ ಇದ್ದೀನಿ. ಮೇಲೆ ಎತ್ತಿ ನೋಡಿದ್ರೆ ನಿಮಗೂ ತೋರಿಸ್ತೀನಿ ರೀ. ವಾವ್, ನೋಡಿದ್ರಾ ಎಷ್ಟು ಚೆನ್ನಾಗಿದೆ ಡ್ರೆಸ್ಸು. ಆ ಲಾಸ್ಟಲ್ಲಿ ಇದೆಯಲ್ಲ ಅದು ಸಖತ್ತಾಗಿದೆ. Coffee colour, white and coffee colour. ಕಾಫಿನಾ? Coffee ಅಲ್ಲ, ಒಂಥರ ಬ್ರೌನ್ ಥರ. ಎಷ್ಟು ಚೆನ್ನಾಗಿದೆ ಅಲ್ಲ, ಮಸ್ತ್. ಅದಾ ತಗೊಂಡಿರೋದಮ್ಮ? Okay okay. ನೆನಪಿದ್ಯಮ್ಮ ಇಲ್ಲಿಗೆ ಬೆಡ್ಶೀಟು ಇಲ್ಲ ಏನೋ ತಗೊಳಕ್ಕೆ ಅಂತ ಬಂದಾಗ ಯಾವಾಗಲೂ ಮಳೆ ಬರೋದು ನೆನಪಿದದಾ?
ಹ್ಞೂ,
ನೆನಪಿದೆಯಾ?
ನೆನಪದೆ ನೆನಪದೆ ನನಗೆ.
ಈಗಲೂ ಮಳೆನೇ.
ಅಲ್ಲ ಗೀತಾ, ನನ್ಗೇನೋ ಈ ಬಟ್ಟೆ ತೆಗೆದೋದ್ರೆ ಏನಾರ ನೀರ್ಗೆ ಹಾಕ್ಬಿಟ್ರೆ ಏನಾರ ಆಗ್ಬಿಟ್ಟದು ಅಂತ ಭಯ ಆಯ್ತು.
ಮಳೆಯಲಿ ಜೊತೆಯಲಿ ಏನಾಗಲ್ಲ ಬಿಡಮ್ಮ. ಹಂಗೆ ಈ ಪ್ಲೇಸಿಗೆ ಬಂತು ಅಂದರೆ, ನಾವು ಪರ್ಚೇಸ್ಗೆ ಅಂತ ಬಂತು ಅಂದರೆ ಯಾವಾಗಲೂ ಅಷ್ಟೇ ಮಳೆ ಬಂದೇ ಬರುತ್ತೆ. ಇವತ್ತು ನೋಡಿದ್ರೆ ಆಶ್ಚರ್ಯ, ಇವತ್ತು ಮಳೆ ಬರೋದಾ? ನೋಡಿ ಮಳೆ ಬರ್ತಾ ಇದೆ. ಏನು ಮಾಡೋಣ? ಏನಿರ್ಬೋದು ಸಂಬಂಧ ಮಳೆಗೂ ಈ ಏರಿಯಾಕ್ಕೂ ನಾವು ಪರ್ಚೇಸಿಂಗು? ಆವಾಗಲೂ ಅಷ್ಟೇ ಏನು ತೊಗೊತಾ ಇದ್ದು ಅಂದರೆ, ಆವಾಗಲೂ ಅಷ್ಟೇ ಸೇಮು ಒಂದು ಬೆಡ್ಶೀಟೇ ತೊಗೊಳ್ತಾ ಇದ್ದೋ.
ಭಾರ ಆಯ್ತದೆ ನಿಮಗೆ.
ಸುಮಾರು ಅಮ್ಮ ಎಷ್ಟು ವರ್ಷ ಆಯಿತು ನಾವು ಇಲ್ಲಿಗೆ ಬಂದು?
ಅಯ್ಯೋ, ಸುಮಾರು ವರ್ಷ ಆಯ್ತು ಹೋಗಿ. ನನ್ಗೇನಾರು ತಗೊಳ್ಳುವ ಅಂದ್ರೆ ನನಗೆ ಬೇಜಾರ.
ಸುಮಾರು ವರ್ಷ ಆಯಿತು, ಒಂದು 5 ವರ್ಷನೋ 6 ವರ್ಷನೋ 7 ವರ್ಷನೋ ಆಗಿರ್ಬೇಕೇನೋ ಅನ್ಸುತ್ತೆ ಇವಾಗ ಬಂದಿರೋದು. ನೋಡಿ
ಯಪ್ಪ, ಏನು ಮಳೆ ಬರ್ತದೆ.
ಮಳೆಯಲ್ಲಿ ಜೊತೆಯಲ್ಲಿ ದಿನ ಬಿಡೀ ನೆನೆದರೆ.
ಯಾರು ಕೊಡ್ತಾರೆ? ಈ ಸಹ 150ಕ್ಕೆ ಯಾರು ಕೊಡ್ತಾರೆ?
ಅಪ್ಪ ಈಗ ಬಂದಪ್ಪ, ಫುಲ್ಲು ಸುಸ್ತಾಯ್ತು ಗೊತ್ತಾ. ನಡ್ಕೊಂತ ಏನೋ ಬಂದ್ಬಿಟ್ಟು ಬಸ್ಸು ಕಾದೋ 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 ಬಸ್ಸು ಬರಲಿಲ್ಲ ಸುಜಾತ ಹತ್ರ, ಸುಸ್ತಾಗೋಯ್ತು. ಹಾಂ, ಎಲ್ಲ ತೋರ್ಸೋಣ ಏನೇನೋ ಮಾಡೋಣ ಅಂತಂದರೆ ಆಗಲಿಲ್ಲ.
ಸಾಕಪ್ಪ, ಸಾಕಾಗೋಯ್ತು ಮಗ.
ತೋರಿಸ್ತೀನಿ ರೀ ಒಂಚೂರು. ಹೊಟ್ಟೆಗೆ ಸುಸ್ತಾಗ್ತಾ ಇದೆಯಾ ಅಂತ ತೋರಿಸ್ತಾ ಇದ್ದೀನಮ್ಮ.
ಅಮ್ಮ, ಸಾಕಾಯ್ತಪ್ಪ.
ಹಾಂ,
ಅಲ್ಲ, ಒಂದು ಇಷ್ಟು ಅನ್ನ ತಿನ್ನೋಕ್ಕಾಗಲ್ವಾ?
ನಾನು ಒತ್ಕೊಂಡೆಲ್ಲ ತೋರ್ಸೋಣ ಅಂತ ಇದ್ದೆ ವೀಡಿಯೋನ. ಸುಸ್ತಾಯಿದ್ದೀನಿ, ಯಾವುದು ಒತ್ಕೊಳ್ಳೋಕ್ಕೂ ಕಷ್ಟ ಇವಾಗ. ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರೆ ಸಾಕಪ್ಪ ಅನ್ಸ್ಬಿಟ್ಟೈತೆ ಹಂಗೆ. ಅಪ್ಪ ಅಲ್ಲೊಂದು ಬಿಸಾಕ್ತಾ.
ನೀರು ಕೊಡು ಕುಡಿಯಕ್ಕೆ ಒಂಚೂರು.
ಇದು ಸ್ವಲ್ಪ ವೆಯ್ಟ್ ಇದೆ, ಅದೊಂದು ಸ್ವಲ್ಪ ಏನೋ ಕಮ್ಮಿ ಇದ್ದಂಗೆ ಐತೆ ಅಲ್ವಾ ಅಮ್ಮ?
ನೀರು ಕೊಡು. ಹಾಂ,
ಇದು ಸ್ವಲ್ಪ ವೆಯ್ಟ್ ಇದೆ, ಅದೊಂಚೂರು ಏನೋ ತೆಳುಗಿದ್ದಂಗೆ ಐತೆ, ಕರೆಕ್ಟಾ?
ಅಷ್ಟೇನೆ.
ಹಾಂ ನೋಡಿ, ಸುಸ್ತಾಯ್ತು ಯಪ್ಪ, ಆಗಲ್ಲ, ಕಷ್ಟ ಕಷ್ಟ.
ಅಯ್ಯೋ
ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಅಯ್ಯೋ, ಏನು ಮಾಡಿ ಸುಸ್ತಾಗ್ಬಿಡೋದು.
ಸುಸ್ತಾಗ್ಬಿಟ್ಟಿದ್ದೀನಿ, ಅದಕ್ಕಾದರೂ ಮಾಡಿ, ಓಕೆನಾ? Okay okay, thank you, thank you.